Hi hello welcome to my YouTube channel. ಆಸೆ ಸಂಚಿಕೆಯಲ್ಲಿ ನಾಳೆ ಏನಾಗ್ತಾ ಇದೆ ಅಂತ ನೋಡ್ಕೊಂಡು ಬರೋಣ. ಮೊದಲಿಗೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. ಕೊನೆಗೂ ರೋಹಿಣಿ ಛಾಯೆನ ಹಿಡಿದ್ಬಿಟ್ಟು ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಾಳೆ ಮನೋಜನ್ ಜೊತೆಗೆ. ಇಲ್ಲಿ ಸ್ಟೇಷನಲ್ಲಿ ವಾದ ವಿವಾದ ಎಲ್ಲ ನಡೀತಾನೆ ಇದೆ. ಈ ಕಡೆ ಮೀನಾ ಗಾಡಿ ಕಡ್ ಗಾಡಿ ಕಡ್ಕೊಂಡು ಸೂರ್ಯಂಗೂ ಇನ್ಫಾರ್ಮ್ ಮಾಡಿರ್ತಾನೆ. ಸೂರ್ಯನೋ ಗಾ ಗಾಡಿಗೋಸ್ಕರ ಸ್ಟೇಷನ್ಗೆ ಬಂದು ಈಚೆಗಡೆ ವೆಯ್ಟ್ ಮಾಡ್ತಾ ಇರ್ತಾನೆ ಟ್ರಾಫಿಕ್ ಇನ್ಸ್ಪೆಕ್ಟ್ರಿಗೋಸ್ಕರ. ಈ ಕಡೆ ಒಳಗಡೆ ಅಂತೂ ರೋಹಿಣಿ, ಮನೋಜು ಮತ್ತು ಛಾಯನ್ ಮಧ್ಯೆ ತುಂಬ ದೊಡ್ಡ ದೊಡ್ಡ ಜಗಳ ನಡೀತಾ ಇರುತ್ತೆ. ಈ ಕಡೆ ಛಾಯಾ ಲಾಯರು ಫೋನ್ ಮಾಡಿ ಲಾಯರ್ನ ಬರೋಕ್ಕೆ ಹೇಳ್ತಾಳೆ. ಆವಾಗ ಲಾಯರ್ ಕೇಳೋ ಕ್ವಶನ್ಸ್ಗಳಿಗೆ ಮನೋಜ್ಗೂ ಸ್ವಲ್ಪ ಶಾಕ್ ಆಗುತ್ತೆ. ಅಲ್ಲ ರೀ, ನಿಮ್ಮ ದುಡ್ಡು ಹೆಂಗೆ ತೊಗೊಂಡೋಗೋಕ್ಕಾಗತ್ತೆ, ನಿಮ್ಮ ಅಕೌಂಟಲ್ಲಿರೋ ದುಡ್ಡನ್ನ ಅದು ಹೆಂಗ್ರೀ ತೊಗೊಂಡೋಗೋಕ್ಕಾಗತ್ತೆ ಅಂತ ಕ ಲಾಯರ್ ಕೇಳಿದ ತಕ್ಷಣ ಶಾಕ್ ಆಗ್ತಾನೆ ಮನೋಜು. ಹೌದು ಇನ್ಸ್ಪೆಕ್ಟ್ರು, ಹೌದು ನಿಮ್ಮ ಅಕೌಂಟಲ್ಲಿರೋ ದುಡ್ಡು ಅವ್ರು ಹೆಂಗೆ ತೊಗೊಂಡೋಗೋಕ್ಕಾಗತ್ತೆ ಅಂತ ಹೇಳಿದಾಗ, ನೀವು ತಾನೇ ಬ ಎಲ್ಲ ಇದು ಮಾಡಿಕೊಟ್ಟಿರಾ, ಜಾಯಿಂಟ್ ಅಕೌಂಟ್ ಮಾಡಿದ್ದೀರಾ, ನಿಮ್ಮ ದುಡ್ಡು ಯಾವಾಗ ಬೇಕಾದ್ರೂ ಇವಳು ಛಾಯಾ ಬಳಸ್ಕೋಬೋದು ಅಂತ ನೀವು ಬರ್ಕೊಟ್ಟಿದ್ದೀರಲ್ಲ, ಮತ್ತು ಅದು ಹೆಂಗೆ ಫ್ರಾಡ್ ಆಗುತ್ತೆ ಅಂತ ಕೂಡ ಲಾಯರ್ ಕೇಳ್ತಾರೆ. ಆಗ ಮನೋಜನ್ ಸರ್, ನನಗೆ ಅದೆಲ್ಲ ಗೊತ್ತಿಲ್ಲ ಸರ್, ನಾನು ಅವಾಗ ಅವಳನ್ನ ತುಂಬ ನಂಬಿಟ್ಟಿದ್ದೆ, ಅದಕ್ಕೋಸ್ಕರ ನಾನು ಸರಿ ಅಂತ ಅಪ್ಲಿಕೇಶನ್ಸ್ ತಂದು ಕೊಟ್ಟಳು. ಸೊ ಅವಾಗ ನಾನು ಅದೆಲ್ಲ ನೋಡಿಲ್ಲ ಸರ್, ಅವಳ ಮೇಲೆ ನಂಬಿಕೆಯಿಂದ ಸೈನ್ ಮಾಡಿಕೊಟ್ಬಿಟ್ಟಿದ್ದೀನಿ ಸರ್. ನನ್ನ ಅಕೌಂಟಿಂದ ಇಲ್ಲಿ ಇವು ಈ ನಮ್ಮಿಬ್ಬರ ಅಕೌಂಟಿಗೆ ಟ್ರಾನ್ಸ್ಫರ್ ಆಗಿರೋದಕ್ಕೆ ನೋಡಿ ಸರ್, ಪ್ರೂಫ್ ಇಲ್ಲಿದೆ ಅಂದ್ಬಿಟ್ಟು ತೋರಿಸ್ತಾನೆ. ಆವಾಗ ಛಾಯಾ, ನಾನಂತೂ ದುಡ್ಡು ಕೊಡೋದಿಲ್ಲ, ನಾನೇ ದುಡ್ಡು ಕೊಡಬೇಕು ಸರ್, ಇವನೇ ನನಗೆ ಮೋಸ ಆಗಿರೋದು, ಇವ್ನು ನನ್ನ ಜೊತೆ ಆರು ತಿಂಗಳು ಲಿವಿಂಗ್ ರಿಲೇಷನ್ಶಿಪ್ಪಲ್ಲಿದ್ದ, ಕೊನೆ ಮೂಮೆಂಟಲ್ಲಿ ಕೆನಡಾಗೆ ಹೋಗೋದಕ್ಕೆ ವೀಸಾ ಸಿಕ್ಕಿಲ್ಲ ಅಂತ ನೀನು ಅಲ್ಲಿ ಹೋಗಿರು, ನಾನು ಆಮೇಲೆ ಬರ್ತೀನಿ ಅಂತ ಹೇಳ್ದ. ಈಗ ನೋಡಿದ್ರೆ ಇನ್ನೊಂದು ಮದುವೆ ಮಾಡ್ಕೊಂಡು ಬಂದುಬಿಟ್ಟು ಈಗ ಹಾಗೆ ಹೀಗೆ ಅಂತ ನನ್ನ ಮೇಲೆ ಮೋಸ ಆಗಿದೆ ಅಂತ ಹೇಳ್ತಾ ಇದ್ದಾನೆ ಸರ್. ಆ್ಯಕ್ಚುಲಿ ಮೋಸ ಆಗಿರೋದು ನನಗೆ, ಇವನಿಂದ ನನಗೆ ನ್ಯಾಯ ಕೊಡಬೇಕು ಸರ್ ಅಂತ ಹೇಳ್ತಾಳೆ. ಆಗ ರೋಹಿಣಿ, ಯಾರಿಂದ ಯಾರಿಗೆ ಮೋಸ ಆಗಿದೆ, ಇವ್ರ ದುಡ್ಡು ನಿನಗೆ ಕೊಟ್ಬಿಟ್ಟು ಇವ್ರು ಇಲ್ಲಿ ಬೀದಿ ಬೀದಿ ಅಲಿಯೋದಕ್ಕೆ ಏನಾದ್ರು ತಲೆ ಕೆಟ್ಟಿದೆಯಾ, ಏನಂತ ಮಾತಾಡ್ತಾ ಇದೆಯಾ ನೀನು, ನೀನು ಎಂಥವಳು ಅಂತ ಗೊತ್ತಿದೆ, ಆರು ತಿಂಗಳಿದ್ದೆ ಆರು ತಿಂಗಳಿದ್ದೆ ಅಂತ ಹೇಳಿದೆ, ದುಡ್ಡುಗೋಸ್ಕರ ಎತ್ತರ ಎತ್ತೆಲ್ಲ ನಾಚಿಕೆ ಆಗಲ್ವಾ ನಿನಗೆ ಅಂತ ರೋಹಿಣಿ ಬೈತಾ ಇರ್ತಾಳೆ. ಅವಾಗ ಇನ್ಸ್ಪೆಕ್ಟರು, ನೋಡಮ್ಮ ಅವ್ರ ದುಡ್ಡು ಅವ್ರು ಕೇಳ್ತಾ ಇದ್ದಾರೆ, ನೀನೇನು ಮಾಡಿದ್ರು ತಪ್ಪಿಸ್ಕೊಳಕ್ಕಾಗೋದಿಲ್ಲ, ಫಸ್ಟ್ ಆಫ್ ಆಲು ನೀನು ಅವ್ರ ದುಡ್ಡು ತೊಗೊಂಡು ಹೋಗಿರೋದೇ ತಪ್ಪು, ಸಾಕ್ಷಿಗಳೆಲ್ಲ ಇಲ್ಲಿದೆ, ಇಲ್ಲಿ ಈಗ ಎಫ್ ಐ ಆರ್ ಏನಾದರೂ ಫೈಲ್ ಆಯ್ತಂದರೆ ಒಂದು ನಿನ್ನ ಕೋರ್ಟಿಗೆ ಸಬ್ಮಿಟ್ ಮಾಡಬೇಕಾಗತ್ತೆ, ನಿಂದು ವೀಸಾ ಪಾಸ್ಪೋರ್ಟ್ ಎಲ್ಲ ನಮ್ಗೆ ಹ್ಯಾಂಡ್ ಓವರ್ ಮಾಡಬೇಕಾಗತ್ತೆ, ಕೇಸ್ ಮುಗಿಯೋ ತನಕ ನೀನು ಎಲ್ಲೂ ಹೋಗೋಕ್ಕಾಗಲ್ಲ, ಯಾವ ಬಿಸ್ನೆಸ್ಸು ಮಾಡೋಕ್ಕಾಗಲ್ಲ, ಮತ್ತು ಯಾವ ಪ್ರಾಪರ್ಟಿನೂ ತೊಗೊಳಕ್ಕಾಗಲ್ಲ, ಯೋಚನೆ ಮಾಡಿ ನೋಡು ನೀನು ಅಂತ ಹೇಳ್ತಾರೆ. ಆವಾಗ ಛಾಯಿನ್ ಲಾಯರ್ ಕೂಡ ಬನ್ನಿ ಮೇಡಮ್ ಒಂದು ನಿಮಿಷ ಅಂತ ಹೊರಗಡೆ ಕರ್ಕೊಂಡೋಗಿ, ಮೇಡಮ್ ನಿಮ್ಗೇನಾದರೂ ಬುದ್ಧಿ ಇದೆಯಾ, ನೀವು ಯಾಕೆ ಎಲ್ಲ ವಿಷಯನೂ ಹಿಂಗೆ ಹೇಳ್ಕೊಂಡು ಕೂತಿದ್ದೀರಾ, ಬಿಸ್ನೆಸ್ ಲೋನು ಪ್ರಾಪರ್ಟಿ ಹಾಗೆ ಹೀಗೆ ಅಂತ. ಆವಾಗ ಮನೋಜನ್ ಬೇಕಾದ್ರೆ ಹೆಂಗಾದ್ರೂ ಯಾಮರ್ಸ್ಬೋದಾಗಿತ್ತು, ಆದರೆ ಅವಳು ಅವ್ರ ಹೆಂಡ್ತಿ ಇದ್ದಾಳೆ ನೋಡಿ, ತುಂಬ ಸ್ಟ್ರಾಂಗ್ ಆಗಿದ್ದಾಳೆ, ಅವಳನ್ನಂತೂ ಯಾಮರ್ಸೋದು ತುಂಬ ಕಷ್ಟ ಇದೆ. ನೀವೀಗ ಬೆಟರ್ ಅಂದರೆ ಕಾಂಪ್ರಮೈಸ್ ಆಗಿ ದುಡ್ಡು ಕೊಟ್ಟು ಹೋಗೋದು ಬೆಟರು, ಇಲ್ಲ ಅಂದರೆ ನೋಡಿ ನಿಮ್ಮದು ಬಿಸ್ನೆಸ್ಸು ಇದು ಎಲ್ಲ ಹಾಳಾಗುತ್ತೆ, ನಿಮ್ಮ ಕೆರಿಯರೇ ಹಾಳಾಗುತ್ತೆ ಮೇಡಮ್, ಜೈಲ್ಗೆ ಹೋಗಬೇಕಾಗುತ್ತೆ ನೋಡಿ, ನಿಮ್ಮ ಒಳ್ಳೇದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ಕಾಂಪ್ರಮೈಸ್ ಆಗಿಬಿಡಿ ಮೇಡಮ್, ಆಮೇಲೆ ನೆಕ್ಸ್ಟ್ ಏನಿದೆ ನೋಡ್ಕೊಳ್ಳೋಣ ನಾವು ಅಂತ ಹೇಳ್ತಾಳೆ.
ಸರಿ ಆಯಿತು ಅಂದ್ಬಿಟ್ಟು ಛಾಯಾ ಆಯಿತು ಸರ್ ಕಾಂಪ್ರಮೈಸ್ ಆಗ್ತೀನಿ ನಾನು, ಇಪ್ಪತ್ತೇಳು ಲಕ್ಷ ಏನಿದೆ ಅದನ್ನು ಟ್ರಾನ್ಸ್ಫರ್ ಮಾಡಿಕೊಡ್ತೀನಿ ಅಂತ ಹೇಳ್ತಾಳೆ. ಆವಾಗ ರೋಹಿಣಿ ಇಲ್ಲ ಇಲ್ಲ ಇಪ್ಪತ್ತೇಳು ಲಕ್ಷ ಅಲ್ಲ, ನಮ್ಮ ದುಡ್ಡು ಇಷ್ಟು ತೊಗೊಂಡು ಇಷ್ಟು ವರ್ಷ ನೀನು ಇದು ಮಾಡಿರೋದಕ್ಕೆ ಮೂರು ಲಕ್ಷ ಬಡ್ಡಿ ಸೇರಿಸಿ ಮೂವತ್ತು ಲಕ್ಷ ಕೊಡಬೇಕು ನೀನು ಅಂತ ಹೇಳ್ತಾಳೆ. ಆಗ ಛಾಯೆ ನೋಡಿ ಸರ್ ಏನಂತ ಹೇಳ್ತಾ ಇದ್ದಾಳೆ ಇವಳು, ಮೂವತ್ತು ಲಕ್ಷ ಕೊಡಬೇಕಂತೆ ಅಂತ ಹೇಳಿದಾಗ ಅವ್ರು ಕರೆಕ್ಟಾಗೇ ಕೇಳ್ತಾ ಇದ್ದಾರೆ ಮೇಡಮ್, ಏನಿದೆ ಮೂವತ್ತು ಲಕ್ಷ ಸೆಟಲ್ಮೆಂಟ್ ಮಾಡಿಕೊಂಡು ಹೋಗಿ ನೀವು ಅಂತ ಹೇಳ್ತಾರೆ. ಸರಿ ಸರ್ ಆಯಿತು ಕೊಡ್ತೀನಿ ಅಂದಾಗ ಡಾಕ್ಯುಮೆಂಟ್ಸ್ ಎಲ್ಲ ಪೊಲೀಸರು ರೆಡಿ ಮಾಡ್ಕೊತಾ ಇರ್ತಾರೆ. ಈ ಕಡೆ ಈ ಕಡೆ ಮೀನಾ ಮತ್ತು ಸೂರ್ಯ ಟ್ರಾಫಿಕ್ ಪೊಲೀಸು ಕಾಯ್ಕೊಂಡು ಕೂತಿರ್ತಾರೆ. ಅವಾಗ ಗೊತ್ತಿರೋ ಇನ್ಸ್ಪೆಕ್ಟ್ರು ಗೊತ್ತಿರೋ ಪ ಕಾನ್ಸ್ಟೇಬಲ್ ಬಂದುಬಿಟ್ಟು, ಏನು ಸೂರ್ಯ ಏನು ಗಲಾಟೆ ಮಾಡ್ಕೊಂಡೆ ಮತ್ತೆ ಇಲ್ಲೇ ಬಂದಿದ್ಯಾ ಅಂದರೆ, ಇಲ್ಲ ನಾನು ನೋ ಪಾರ್ಕಿಂಗಲ್ಲಿ ನನ್ನ ಹೆಂಡತಿ ಗಾಡಿ ನಿಲ್ಲಿಸಿದ್ಲು, ಹಿಂಗೆ ತಂದ್ಬಿಟ್ಟಿದಾರಮ್ಮ, ಹಿಂಗೆ ತಂದ್ಬಿಟ್ಟಿದ್ದಾರೆ, ಸ್ವಲ್ಪ ಏನಾದರೂ ಮಾಡಿ ಇದು ಮಾಡಿಕೊಡಿ ಅಂತ ಹೇಳಿದಾಗ, ತುಂಬ ಹೊತ್ತಿಂದ ಕಾಯ್ತಾ ಇದ್ದೀವಿ ಅಂತ ಹೇಳಿದಾಗ, ಒಳಗಡೆ ಯಾವುದೋ ಒಂದು ಕೇಸ್ ಡೀಲಿಂಗ್ ನಡೀತಾ ಇದೆ, ಅದು ಮುಗಿಲಿ ಆಮೇಲೆ ನಿನ್ನ ಒಳಗಡೆ ಕಳಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಸೂರ್ಯಂಗೆ ಸಮಾಧಾನ ಮಾಡಿಬಿಟ್ಟು ಪೇದ ಕಾನ್ಸ್ಟೇಬಲ್ ಆ ಕಡೆ ಹೋಗ್ತಾರೆ. ಈ ಕಡೆ ಛಾಯೆ ಅಂತೂ ದುಡ್ಡು ಕೊಡಬೇಕಾದ್ರಂತೂ ಬಾಯಿಗೆ ಬಂದಾಗ ಶಾಪಾಗಿ ಕೊಡ್ತಾ ಇರ್ತಾಳೆ. ನಾನು ಈ ದುಡ್ಡನ್ನ ಅಷ್ಟು ಈಸಿಯಾಗಿ ಇದು ಮಾಡೋದಿಲ್ಲ, ನಾನು ಹೆಂಗಾದ್ರೂ ಮಾಡಿ ಇದನ್ನು ವಾಪಸ್ ತೊಗೊಂಡೇ ತೊಗೊಂಡು ಹೋಗ್ತೀನಿ, ನಿಮ್ಮಿಬ್ಬರನ್ನ ಸುಮ್ಮನೆ ಬಿಡ್ತೀನಿ ಅಂತ ಹೇಳ್ತೀರಾ, ಈ ದುಡ್ಡು ತೊಗೊಂಡು ನೀವು ಹೆಂಗೆ ಉದ್ಧಾರ ಹಾಕ್ತೀರಾ ಅಂತ ನೋಡೇ ನೋಡ್ತೀನಿ ಅಂತ ಹೇಳ್ತಾಳೆ. ಆಗ ರೋಹಿಣಿ, ನಮ್ದು ಬೇರೆಯವ್ರ ದುಡ್ಡು ತೊಗೊಂಡು ನೀನೇ ಎಷ್ಟು ಉದ್ಧಾರ ಆಗಿರ್ಬೇಕಾದ್ರೆ ನಮ್ಮ ದುಡ್ಡು ತೊಗೊಂಡು ನಾವು ಉದ್ಧಾರ ಆಗೋದಿಲ್ವಾ, ಹಾಗೆ ಹೇಗೆ ಅಂತ ಹೇಳ್ತಾರೆ. ಸರ್ ಈ ದುಡ್ಡು ಎಲ್ಲಿಂದ ಬಂತು ಅಂತ ಕೇಳಿ ಅಂತ ಹೇಳಿದಾಗ ಛಾಯಾ, ಹೌದಪ್ಪ ಈ ದುಡ್ಡು ಎಲ್ಲಿಂದ ಬಂತು ನಿನಗೆ ಅಂದಾಗ, ಅದು ನಮ್ಮ ತಂದೆಯವ್ರದ್ದು ಸರ್. ಸರ್ ನಿಮ್ಮ ತಂದೆಯವ್ರದ್ದು ಅಷ್ಟೊಂದು ದುಡ್ಡು ನಿನ್ಗೆ ಯಾಕೆ ಕೊಟ್ಟರು ಅಂತ ಕೇಳಿದಾಗ, ಅದು ನಮ್ಮ ತಂದೆ ನಂಗೆ ಇಷ್ಟ ಇಲ್ದಿರೋ ಮದುವೆ ಮಾಡೋದಕ್ಕೆ ಕೇಳಿದ್ರು ಸರ್, ಅವಾಗ ನಾನು ದುಡ್ಡು ಕೇಳಿದ್ದೆ ಅಂತ ಹೇಳಿದಾಗ, ನೀನೇ ನೀನು ಫ್ರಾಡ್ ಕೆಲಸ ಮಾಡಿದ್ಯಲ್ಲಪ್ಪ ಅಂತ ಪೊಲೀಸು ಅವ್ರಿಗೂ ಗದರ್ತಾರೆ. ಆವಾಗ ಸರ್ ಆಯಿತು ಸರ್ ಇಲ್ಲಿಗೆ ಬಿಟ್ಬಿಡಿ ಸರ್ ಅಂತ ರೋಹಿಣಿ ಹೇಳಿದಾಗ ಸರಿ ಆಯಿತು ಅಂದ್ಬಿಟ್ಟು ಅವ್ರ ದುಡ್ಡೇನು ಸೆಟ್ಲು ಮಾಡಿಕೊಂಡು ರೋಹಿಣಿ ಮತ್ತು ಮನೋಜ್ ಹೊರಡ್ತಾರೆ. ಆವಾಗ ರೋಹಿಣಿ ರೋಹಿಣಿ ಬಂದು ಮನೋಜ್ ಪರವಾಗಿ ಸೈನ್ ಮಾಡ್ತಾಳೆ. ಈ ಕಡೆ ಛಾಯಂಗೆ ಸೈನ್ ಮಾಡೋದಕ್ಕೆ ಯಾರೂ ಇರೋದಿಲ್ಲ. ಆವಾಗ ಈಚೆಗಡೆ ಬಂದ್ಬಿಟ್ಟು ಹುಡುಕ್ತಾ ಇರ್ಬೇಕಾದ್ರೆ ಸೂರ್ಯ ಕಣ್ಣ ಕಾಣಿಸ್ತಾಳೆ. ಆವಾಗ ಕಾನ್ಸ್ಟೇಬಲ್ ಗೊತ್ತಿರೋನು ಬಂದ್ಬಿಟ್ಟು, ಸೂರ್ಯ ಅವರೇ ಬನ್ನಿ ಇಲ್ಲೊಂಚೂರು ಸೈನ್ ಮಾಡಿ ಅಂತ ಛಾಯಾ ಕರೆದಾಗ, ಏನು ಮೇಡಮ್ ಏನು ವಿಷಯ ಅಂತ ಹೇಳಿದಾಗ, ಅದೇ ಒಂದು ಇದಿತ್ತು ಅಂತ ಹೇಳಿದ್ನಲ್ಲ, ಒಂದು ಸೆಟಲ್ಮೆಂಟ್ ಇತ್ತು, ಅದಕ್ಕೊಂಚೂರು ಸೈನ್ ಮಾಡಿ ಅಂತ ಹೇಳಿದಾಗ, ಮೇಡಮ್ ನಾನು ಹೆಂಗೆ ಸೈನ್ ಮಾಡೋಕ್ಕಾಗತ್ತೆ, ನನಗೇನು ವಿಷಯ ಏನಂತಲೇ ಗೊತ್ತಿಲ್ಲಲ್ಲ, ನನಗೆ ಪ್ರಾಬ್ಲಮ್ ಆಗಿಬಿಡುತ್ತೆ ಅಂತ ಹೇಳಿದಾಗ, ಕಾನ್ಸ್ಟೇಬಲ್ ಇಲ್ಲ ಅಣ್ಣ ಅದೆಲ್ಲ ಏನು ಪ್ರಾಬ್ಲಮ್ ಇಲ್ಲ, ಒಂದು ಜ ಚಿಕ್ಕ ಸೆಟ್ಲ್ಮೆಂಟ್ ಅಷ್ಟೇ ಮೇಡಮ್, ನೀವು ಸೈನ್ ಮಾಡಿಲ್ಲ ಅಂದರೆ ಈಗ ಹೋಗೋಕ್ಕಾಗಲ್ಲ ಹೊರಗಡೆ, ಅವ್ರಿಗೆ ಯಾರಿಗೂ ಇಲ್ಲಿ ಪರಿಚಯನೂ ಇಲ್ವಲ್ಲ, ಸ್ವಲ್ಪ ಸೈನ್ ಮಾಡಿ ಕೊಟ್ಬಿಡಪ್ಪ ಅಂತ ಹೇಳಿದಾಗ ಸರಿ ಅಂತೇಳಿ ಸೂರ್ಯ ಸೈನ್ ಮಾಡಿ ಫೋನ್ ನಂಬರು ಕೂಡ ಇದು ಮಾಡಿ ಕೊಡ್ತಾನೆ. ಈ ಕಡೆ ಸೂರ್ಯ ಗಾಡಿಗೆ ಫೈನ್ ಕೊಟ್ಬಿಟ್ಟು ಹೊರಗಡೆ ಹೋಗ್ಬೇಕಾದ್ರೆ ಮೇ ರೋಹಿಣಿ ಮತ್ತು ಮನೋಜನ ನೋಡ್ತಾರೆ. ರೋಹನ್ ರೋಹಿಣಿ ಮತ್ತು ಮನೋಜನ್ ಕೂಡ ಸ್ಟೇಷನ್ ಹತ್ರ ನೋಡ್ತಾರೆ. ಏನು ಇವರಿಬ್ಬರು ಇಲ್ಲಿಂದ ಹೋಗ್ತಾ ಇದ್ದಾರಲ್ಲ, ಏನು ವಿಷಯ ಅಂತ ಸೂರ್ಯ ಥಿಂಕ್ ಮಾಡ್ತಾ ಇರ್ತಾನೆ. ಈ ಕಡೆ ಮನೆಗೆ ಈ ಕಡೆ ಮನೋಜು ನಾವು ಅಮ್ಮಂಗೆ ಫೋನ್ ಮಾಡಿಬಿಟ್ಟು ನಾನು ಈಗಲೇ ಎಲ್ಲ ವಿಷಯ ಹೇಳ್ಬಿಡ್ತೀನಿ, ನಮ್ಮ ದುಡ್ಡು ಸಿಕ್ತು ಅಂತ ಹೇಳ್ತೀನಿ ಅಂದಾಗ ರೋಹಿಣಿ ಬೈತಾಳೆ, ಏನು ಮನೋಜ್ ನಿಮ್ಗೇನು ತಲೆ ಕಿಲೆ ಕೆಟ್ಟಿದೆಯಾ, ಇವಾಗ ಈ ದುಡ್ಡು ತೊಗೊಂಡೋಗಿ ಕೊಟ್ಟರೆ ನಿಮ್ಮಪ್ಪ ಸುಮ್ಮನೆ ಬಿಡ್ತಾರೆ, ಮೂರು ಜನಕ್ಕೆ ಮೂರು ಭಾಗ ಮಾಡ್ತಾರೆ, ಅವಾಗ ನಿಮ್ಮ ದುಡ್ಡು ಎಲ್ಲಿ ಸಿಗುತ್ತೆ ನಿಮಗೆ, ನೀವು ಎಲ್ಲೂ ಆದರೂ ಹೋಗೋಕ್ಕಾಗತ್ತಾ, ಬರೋಕ್ಕಾಗತ್ತಾ, ಬಿಸ್ನೆಸ್ ಮಾಡೋಕ್ಕಾಗತ್ತಾ? ಈಗ ಕೆನಡಾಗೆ ಹೋಗೋದು ಹೆಂಗೋ ಕ್ಯಾನ್ಸಲ್ ಆಗಿದೆ, ಸುಮ್ಮನೆ ಏನಕ್ಕೆ ಇವಾಗ ಇದು ಮಾಡ್ತೀರಾ, ಆ ಸೂರ್ಯ ಬಿಡ್ತಾನೆ ಅಂದ್ಕೊಂಡಿದ್ರೆ ದುಡ್ಡು ಸಿಕ್ಕಿದ್ರೆ ಇವಾಗ ಈ ದುಡ್ಡನ್ನ ನಮ್ಮಪ್ಪ ಕಳಿಸಿದ್ದು ಅಂತ ನಾನು ಹೇಳ್ತೀನಿ, ನೀವು ಸುಮ್ಮನೆ ಹ್ಞೂ ಅಂತ ತಲೆ ಆಡಿಸಿ ನಾವೇನಾದರೂ ಬಿಸ್ನೆಸ್ ಮಾಡಿದ್ರಲ್ಲಿ ಸೆಟ್ಲಾಗೋಣ, ಇದನ್ನು ಈ ವಿಷಯನ ಯಾರಿಗೂ ಏನು ಹೇಳೋದು ಬೇಡ ಅಂದ್ಬಿಟ್ಟು ರೋಹಿಣಿ ಹೇಳಿದಾಗ ಮನೋಜ್ಗೂ I ಈ ಐಡಿಯಾ ಸರಿ ಅಂತ ಹೇಳ್ಬಿಟ್ಟು, ಸರಿ ರೋಹಿಣಿ ನೀನು ಹೇಳ್ದಂಗೆ ಮಾಡ್ತೀನಿ ಅಂದ್ಬಿಟ್ಟು ಇಬ್ಬರು ಮನೆಗೆ ಹೋಗ್ತಾರೆ. ಮನೆಗೆ ಹೋಗ್ಬಿಟ್ಟು ಶಾಂತಿ ಹತ್ರ ಈ ಥರ ನಮ್ಮ ತಂದೆ ದುಡ್ಡು ಕಳಿಸಿದ್ದಾರೆ ಅಂತ ರೋಹಿಣಿ ಹೇಳಿದ ತಕ್ಷಣವೇ ಶಾಂತಿ ತುಂಬ ಖುಷಿಯಾಗ್ಬಿಟ್ಟು, ಅಯ್ಯೋ ಎಷ್ಟು ಒಳ್ಳೆ ವಿಷಯ ತಂದಿದ್ಯಾ, ನಾನು ಹೇಳಿಲ್ವಾ ಬರೀ ಎರಡು ದಿನ ವ್ರತ ಮಾಡಿದ್ದಕ್ಕೆ ನಿಮ್ಮಪ್ಪ ದುಡ್ಡು ಕಳಿಸಿದ್ದಾರೆ, ಇನ್ನು ಏನಿದ್ರು ನೀನು ನಲ್ವತ್ತೆಂಟು ದಿನ ವ್ರತ ಮಾಡಿ ನಿಮ್ಮಪ್ಪ ಬಂದೇ ಬಿಡ್ತಾರೆ, ಇನ್ನೂ ಲಕ್ಷ ಲಕ್ಷ ತಂದ್ಕೊಡ್ತಾರೆ ರೋಹಿಣಿ ಅಂತ ಹೇಳ್ತಾ ಇರ್ತಾರೆ. ಅದೇ ಟೈಮಿಗೆ ಸೂರ್ಯ ಬಂದು, ನೀವು ಹೌದು ನೀವಿಬ್ಬರು ಸ್ಟೇಷನ್ ಹತ್ರ ಏನು ಮಾಡ್ತಾಯಿದ್ರಿ, ನಿಮ್ಮಪ್ಪ ಜೈಲಿಂದ ಇದ್ದ ಅದು ಹೆಂಗೆ ದುಡ್ಡು ಕಳ್ಸೋಕ್ಕಾಗತ್ತೆ, ಏನು ಮಾಡ್ತಾಯಿದ್ದೀರಾ ನೀವಿಬ್ಬರು ಅಂತ ಸೂರ್ಯ ಕೇಳಿದ ತಕ್ಷಣವೇ ರೋಹಿಣಿ ಮತ್ತು ಮನೋಜ್ಗೆ ಶಾಕ್ ಆಗುತ್ತೆ. ಇಲ್ಲಿಗೆ ಎಪಿಸೋಡ್ ಕ್ಲೋಸ್ ಆಗುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.